ಏ ಕುತ್ಕೊಳ್ಳೋಕೆ ಏನಿಲ್ಲ, ಕುತ್ಕೊಂತೀವಿಲ್ಲ. ಕಲ್ತೆ ಈ ಒಂದು ಸಿ ಅವ್ರಿಗೆ ಕಲ್ತೆ ನಂಬರ್ ದುಡ್ಡು ಎಲ್ಲ ತಿನ್ಬಿಟ್ಟಿರ್ತ ಸರ್. ಯಾರು ಆಯ್ತಾ ಲಿಸ್ಟ್ ಕೊಡ್ತೀವಿ.
ಏ ಅಪ್ಪ ಪಿ ಡಿ ಒ ನೀನು ಕೂತ್ಕೋ ನೀನು. ಭಾಸ್ಕರ ಸುಮ್ಮನೆ
ಸರ್, ಇರ್ರಿ ಸರ್, ಅವ್ರ ಬಾಧೆ ಹೇಳಿ.
ಏನ್ ಇಲ್ಲ ಸರ್,
ಯಾರು ಅವ್ರ ಕಷ್ಟ ಅವ್ರು ಹೇಳ್ಕೊಡ್ತಾರೆ, ನಿನ್ಗೇನ್ರಿ ಬಾಧೆ?
ಆ
ಏನ್ ಮೀಡಿಯಾದವ್ರ ಇದ್ರೆ
ಏ ಕೂತ್ಕೊಳ್ರಿ ರೇ,
ಮೀಡಿಯಾವರೆಲ್ಲ ನಂಬರ್ ಹಾಕ್ತೀವಿ ನಾವು.
ತಪ್ಪೇನಿದೆ ಏನು
ಕೂತ್ಕೊಳ್ರಿ. ಪಿ ಡಿ ಅವರೇ ನೀವು ಕೂತ್ಕೊಳ್ಳಿ. ಕೂತ್ಕೊಂಡು ಏನೋ ಅವ್ರು ಹೇಳ್ತಾರೆ
ಸರ್? ಅವ್ರ ಬಾಧೆ ಹೇಳ್ತಾ
ಎಲ್ಲ
ಕೇಳ್ರಿ.
ಇದ್ದಾರೆ ಸರ್.
ಎಲ್ಲ ನಮ್ಮ ನಂಬರ್ ಇದಾಗೈತೆ, ಹದಿಮೂರು ನಂಬರ್ ಇದಾಗೈತೆ.
ಸರ್
ಖರ್ಚು ಮಾಡಿದೀವಲ್ಲ ಅದನ್ನು
ಯಾವ ನಂಬರ್ ಅಲ್ಲ ಸರ್, ಪೂಜೆ ಖರ್ಚು ಮಾಡೋಕ್ಕಾಗಲ್ಲ.
ನೀವು ಮಾತಾಡ್ತಿರೋದು ರಾಂಗು. ಅವ್ರ ಮೆಂಬರ್ ಆಗಿ ಅವ್ರ ಅಲ್ಲಿ
ಕರ್ನಾಟಕ ಮಾತಾಡ್ತಾ ಇದ್ದೀವಿ.
ನೀವು ಕೇಳ್ಸ್ಕೋಬೇಕು, ಅವ್ರು ಉತ್ತರ ಕೊಡ್ಬೇಕು.
ಖರ್ಚು ಹೆಚ್ಚು ಆಮೇಲೆ ಓದಿ ಸರ್, ಕಷ್ಟ ಸುಖ ಕೇಳ್ಕೊ ಫಸ್ಟ್. ಸರ್. ಸರ್ ಬಡವ್ರು ಮನೆ ಮಳೆ ಬಂದು ಹೋಗ್ಬಿಟ್ರು ಪಾಪ, ಅವ್ರ ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ರು. ಮನೆ ಕೊಡು ಅಂದ್ರೆ ಶೀಟ್ ಮೇಲೆ ಶೆಡ್ ಹಾಕ್ತೀವಿ
ಇವಾಗ ಮೆಂಬರ್ ಆಗಿ ಅಲ್ಲಾಗಿಲ್ಲ ಅಂತ ಬಂದ್ಬಿಟ್ಟು ನಿಮ್ಮ ಎದುರುಗಡೆ ನೀವು ಅಲ್ಲಿ ಕೇಳ್ಬೇಕು ಅಂದ್ರೆ ಮೀಟಿಂಗ್ ಏನಕ್ಕೆ
ಮೈಕ್ ಕಿಸ್ಕೊರ. ಏ ಮೈಕ್ ಇಮನಪ್ಪ.
ಹೇಳಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಅವ್ರ. ಇವಾಗ ಖರ್ಚು ಮಾಡಿಲ್ಲ, ಮಾಡಿರೋದೆಲ್ಲ ಅವರ ಮೆಂಬರ್ ಆಗಿ ಅಲ್ಲಿ ಕೆಲಸ ಮಾಡಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಪಬ್ಲಿಕ್ ಅಲ್ಲಿ ಹಂಗಾದ್ರೆ ನೀವು
ಸರ್. ಎರಡು ತಿಂಗಳು ಬನ್ನಿ ಸರ್, ತೋರಿಸ್ತೀವಿ ಸರ್.
ನೀವು ಆರಾಮಾಗಿ ಇದ್ ಮಾಡಿರ್ಬೋದಾಗಿತ್ತು.
ಆ ಕಾಮಗಾರಿ ತೋರಿಸಿ ಅಂತ ಹೇಳಿ.
ಅಮ್ಮ ಮೇಡಮ್, నేను సిపిఎం గాడిన తిరిగిన వాళ్ళు. ನ್ಯಾಯ ಇಲ್ಲ, ಮಂದಿ ಚಂದ್ರಣ್ಣ, ನ್ಯಾಯ ಇಲ್ಲ. ಹೌದು.
ಯಾವ್ದೋ ರಕ್ತ ಕುಡಿತಾ ಇದ್ದಾನೆ, ಬಡವ್ರ ರಕ್ತ ಕುಡಿತಾ ಇದ್ದಾನೆ. ಒಂದು ಈಸತ್ ಮಾಡಂದ್ರೆ ಇಪ್ಪತ್ತು ಸಾವಿರ ಸರ್ವೆ ನಂಬರ್ ಹೋಗಿ ಈಸತ್ತು ಮಾಡ್ತಾನೆ. ಬಡವರು ಒಂದು ತೊಂದರೆ ಕೇರ್ಲೆಸ್ ಮಾಡ್ತಾರೆ. ಇದೇ ಅಧ್ಯಕ್ಷ, ಉಪಾಧ್ಯಕ್ಷರು ಬೆಂಗಳೂರಲ್ಲಿ ಮುಸ್ಲಿಂ ಪಾತ್ವ ಬೆಂಗಳೂರಿನಿಂದ ಬರ್ತಾರೆ. ಏ ನಾವು ಕೈ ಕೊಡ್ತೀವಿ ಮಾಡ್ತೀನಿ ಅಂದ್ರೆ ಮಾಡಲ್ಲ. ಸೋಯದ್ದು ಮೈಸೂರಿನಿಗೆ ಬಂದಿದ್ದಾನೆ ಅವನಾರ ಪಾಪ, ತಾಯ್ಲೂರು ಬಿಟ್ಟು ಜೂಲಾರ್ಗೆ ಹೋಗಿದ್ದಾನೆ. ಅವ್ನು ಈಸತ್ ಮಾಡ್ಬೇಕಂದ್ರೆ ಮೂರು ವರ್ಷದಿಂದ ಹೋರಾಡ್ತಾ ಇದ್ದಾನೆ. ಮಲ್ಲ ಇದೇ ಉಪಾಧ್ಯಕ್ಷರು ಒಪ್ಕೊಂಡಿದ್ದಾರೆ, ನಾನು ಮಾಡ್ಕೊಡ್ತೀನಿ ಅದಕ್ಕೆ. ಅದೇ ಬಿ ಡಿ ಒ ಕೇಳಿದ್ದಾರೆ, ನಾನು ಕೊಡ್ತೀನಿ ಮಾಡು ಅಂದ್ರೆ ನೀವು ಕಾರ್ಲೆಸ್ ಮಾಡ್ತೀವ, ಉಪಾಧ್ಯಕ್ಷರು ಬರೋದಿಲ್ಲ, ಒಂದು ಚೇರ್ಮನ್ ಅಧ್ಯಕ್ಷರು ಬರೋದಿಲ್ಲ, ಒಂದು ನಂಬರ್ ಅಂದ್ರೆ ಕಾರ್ಲೆಸ್ ಅಂತ. ನಮ್ ಕೋಟಾಕಿ ಗೆಲ್ಸಿ ಪಂಚಾಯತಿಗೆ ಬಂದ್ರೆ ಅವ್ರಿಗೆ ಬೆಲೆ ಇಲ್ಲ.
ನೀನು ಏನಕ್ಕೆ ಅಧಿಕಾರಿ? ಏ ರಾಜೀನಾಮೆ ಕೊಟ್ಬಿಟ್ಟು ಹೋಗ ಬೋಳಿ ನನ್ನ ಮಗನೇ. ಏನ್ಕ ನೀವು ನಮ್ಮ ಮನೆ ಹತ್ರ ಓಟ್ ಹಾಕಿದ್ದೀವಿ, ನಮ್ಮ ಹತ್ರ ನಮ್ಮ ಮನೆ ಹತ್ರ ಧರಣಿ ಮಾಡ್ತಾರೆ. ನಾವೇನು ಮಾಡಬೇಕು? ನಾವು ಪಂಚಾಯತಿ ಮುಂದೆ ಮಾಡ್ತೀವಿ. ಇಲ್ಲ ಆಗಲ್ಲ ಅಂದ್ರೆ ಇ ಒ ಆಫೀಸ್ ಧರಣಿ ಮಾಡ್ತೀವಿ. ಅಲ್ಲಿ ಆಗಲ್ಲ ಅಂದ್ರೆ ಸಿ ಒ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ. ಅಲ್ಲಿ ಆಗಿಲ್ಲ ಅಂದ್ರೆ ಸಿ ಎಂ ಆಫೀಸ್ ಮುಂದೆ ಮುತ್ತಿಗೆ ಹಾಕಿ ಕುತ್ಕೊಂತೀವಿ. ನಾವು ಓಟ್ ಹಾಕಿ ಅವ್ರಿಗೆ ಹಾಕಿ ಕಲ್ತಿದ್ದೀವಿ. ಅವ್ರು ಅವ್ರನ್ನಿಂದ ನಮ್ಮಿಂದ ಅವ್ರು ಹೋಗಿದ್ದಾರೆ. ಊರವ್ರನಿಂದ ಹಳ್ಳಿಗಳಿಂದ ಓಟ್ ಹಾಕಿ ನಮ್ಗೆ ಇಲ್ಲಿ ಕಲ್ತಿದ್ದಾರೆ. ನಾವು ಇಲ್ಲಿ ಓಟ್ ಹಾಕಿ ಅಲ್ಲಿ ಹೋಗ್ತೀವಿ. ನ್ಯಾಯ ಸಿಗ್ಬೇಕು ನಮ್ಗೆ. ನಮ್ಮ ತಾಯ್ನೂರು ಅಭಿವೃದ್ಧಿ ನಾಲ್ಕು ವರ್ಷದಿಂದ ಒಂದು ರೂಪಾಯಿ ಕೆಲಸ ಆಗಿಲ್ಲ. ಮೋರಿ ಕ್ಲಿಯರ್ ಮಾಡೋದ್ರೆ ನಾನು ಮಾಡ್ತೀನಿ, ನಂಬರ್ ಈ ಅಧಿಕಾರಿ ಇಲ್ಲ ಅಂತಾನೆ.
గొడుగు నుంచి పైకి ఎత్తుకో.
ಇಂಥ ಪಿ ಡಿ ಒ ಭ್ರಷ್ಟ ಅಧಿಕಾರಿ ನಮಗೆ ಬೇಕಾ? ಈ ಭ್ರಷ್ಟ ಅಧಿಕಾರಿ ಕಿತ್ತಾಕ್ಬೇಕು. ಒಂದಿನ ಕೂಡ ನಮ್ಮ ಪಂಚಾಯತಿನಲ್ಲಿ ಮುಂದೆ ಹೋಗ ಮುಂದೆ ನಡ್ಸಕ್ಕೆ ಚಾನ್ಸೇ ಕೊಡಲ್ಲ. ಅವನು ಈ ಪಂಚಾಯತಿಗೆ ಬರಬಾರ್ದು. ನಾವು ಮೂರು ಲಕ್ಷ ಮೂರು ಲಕ್ಷ ಹಣ ತಗೊಂಡು ನಾನು ದೊಡ್ಡವರು ಕೊಟ್ಟಿದ್ದೀನಿ, ನನಗೆ ಮೋಸ ಮಾಡ್ತಾನೆ. ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ನಮ್ಗೆ ಲಾಸ್ ಆಗಿದೆ. ಚೈನಿಂದ ರೂಟ್ ಮಾಡಿದ್ರೆ ಹೇಳ್ತಾನೆ, ನಾನು ಮೂರು ಲಕ್ಷ ಅಲ್ಲ ಅದು,
లేపా ఏం మాట్లా
ಇದು ಊರಿನ ಗ್ರಾಮ ಕಾದು P W D R W D E W ಅಂತ ಕ್ಯಾನ್ಸಲ್ ಮಾಡಿಬಿಟ್ಟು ನನಗೆ ಮೋಸ ಮಾಡಿದ್ದಾನೆ.
వాడు ఉన్నప్పుడు మాట్లాడినాము, ఈడు వాడు ఉన్నాడా? వీడు ఉన్నాడా?
ಭ್ರಷ್ಟಾಧಿಕಾರಿಗೆ ಧಿಕ್ಕಾರ ಧಿಕ್ಕಾರ.
నువ్వు లేయ వచ్చి నాకు దిక్కారు
ಈ ಪಂಚಾಯತಿ ಅಭಿವೃದ್ಧಿಗೆ ಅಧಿಕಾರಿಗೆ ಧಿಕ್ಕಾರ ಧಿಕ್ಕಾರ.
దిక్కారు చేతాం రా వాడిని. పోనీ ఆట ఆడుతూ తిప్పము.
ಅವನು ಬಂದ್ರೆ ಮಾತ್ರ ಜಾಗ ಬಿಡ್ತೀವಿ.
ಅವ್ರು ಬಂದ್ರೆ ಮಾತಾಡೋಣ, ಎದ್ದೇಳು.
ಹಾ ಅಲ್ಲ ಅಲ್ಲ, ಅವನು ಬಂದ್ರೆ ಮಾತ್ರ ಜಾಗ ಮಾಡ್ತೀವಿ.
వస్తారు రాపా, నేను రాని.
రా బానొస్తాను లైనా.
ಅಲ್ಲ ಅಲ್ಲ, ನಾವು ಹೋಗಲ್ಲ. ಆ ಮಳೆ ಅಲ್ಲ, ಅದೇನೇ ಬರಲಿ ಅದೇನೇ ಆಗ್ಲಿ ನಾವು ಬಿಡಲ್ಲ.
ಅಲ್ಲಿ ಕೂತ್ಕೊಂಡು ಹೋಗ್ತೀವಿ. ಅವ್ರು ಬಂದಿಲ್ಲ ನಡಿ ಸಾಹೇಬ್ರು.
ನಾನು ಬಿಡೋಕಂತೇಳಿ ಆಗಲ್ಲ.
ఆటోలో కూర్చో, ఆటో రా రా రా, ఆటోలో కూర్చున్నాం రా.
ಆಗ ಏನ್ ಪರವಾಗಿಲ್ಲ.
ಲೈನಾ రాని రా, పీడి లై మాట్లాడతాం, లై మనం మాట్లాడదాం పద.
ಜನ ಓಟ್ ಹಾಕಂತ ಇರ್ತೀವಿ. వాళ్ళ ಪಾರ್ಟಿ ಮನೆ ಕೂತ್ಕೊಳ್ಳ.
లైనా లై ಎದ್ದೇಳು ಎದ್ದೇಳು ಎದ್ದೇಳಣ್ಣ ನೀನು,
ನಾ ಮನೆ ಕೊಟ್ಟು ನನ್ನ ಮನೆಗೆ ಏನು ಬೇಕಾಗಿಲ್ಲ, ನನ್ಗೂ ಬೇಕಾಗಿಲ್ಲ. ನಮ್ ಓಟ್ ಹಾಕಿ ಕಲ್ತಿದಾರಲ್ಲ, ಅವ್ರ ಕಾಸು ನಾವು ಹೋರಾಟ ಮಾಡಬೇಕು.
ಎದ್ದೇಳಣ್ಣ ನೀನು, ಮಾತಾಡೋಣ ಎದ್ದೇಳು.
ಉಪಾಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಬೆಲೆ ಕೊಡಲ್ಲ. ಆ ವಿಡಿಯೋ ನಮ್ಗೆ ಬೇಕಾ?
ಎದ್ದೇಳು. ನೀನು ಕೂತ್ಬಿಟ್ರೆ ನಮ್ಗೆ ನಾಚಿಕೆ ಆಗುತ್ತೆ. ಎದ್ದೇಳು ನೀನು, ಎದ್ದೇಳು.
ಆ ವಿಡಿಯೋ ನಮ್ಗೆ ಬೇಕಾ? ಬರಲ್ಲ. ಈಡೆ ಉಂಟು, ಈಡೆ ಉಂಟು, ಲೇ ಈಡೆ ಉಂಟು.
వద్దు ಕುತ್ಕೋವದ್ದು.
ವಿಡಿಯೋ ಕೆಳಗೆ ಈಡೆ ಉಂಟು. ನಾವು ಸಿ ಓ ರಾವಲ್ಲ, ಈ ಓ ರಾವಲ್ಲ.
ಅವ್ರು ಬಂದಿಲ್ಲ.
ನಾಲ್ಕು ವರ್ಷದಿಂದ ಏನ್ ಕೆಲಸ ನನಗೆ ಗೊತ್ತು.
ಬಾಣ ಅಲ್ಲಿ ಮಾತಾಡೋಣ ಬಾ.
ಬೇಡ, ನಿನ್ಗೆ ನಿನ್ಗೆಲ್ಲ ಕೊಟ್ಟಿದ್ದಲ್ಲ ಅವನ, ನಿಮ್ಗೆಲ್ಲ ಕೊಟ್ಟಿದ್ದ ಹೇಳಿ.
ಕೊಟ್ಟಿಲ್ಲ ಅವ್ರು, ಕೊಟ್ಟಿಲ್ಲ, ಏನ್ ಮಾಡೋದ?
ನಿನ್ನ ಅಧ್ಯಕ್ಷ ಕುತ್ಕೊಂಬ ನೀನ್ ಕೇಳ್ಕೊತ ಬೈತಾನೆ ಅವನು. ಅವ್ನು ಭಯ ಅಂತ ಏನ್ ಕಾರಣ?
ನಮ್ಮ ಓಟ ಕೆಲ್ಸಿರೋವರ್ಕ ಎಲ್ಲರಿಗೆ ಧನ್ಯವಾದಗಳು ಹೇಳ್ತಾ ನಮ್ಮ ಕಷ್ಟ ಸುಖ ಹೇಳ್ಕೊಂತಾ ಇದ್ವಿ. ಪ- ಅದೇ ನಮ್ಮ ಪರಿಷ್ಕಾರ ಸಿಕ್ಕಿಲ್ಲ, ನ್ಯಾಯ ಸಿಕ್ಕಿಲ್ಲ. ಅದರಿಂದ ಹೋರಾಟ ಕುತ್ಕೊಂಡಿದ್ವಿ, ಧರಣಿ ಮಾಡ್ತಾ ಇದ್ವಿ. ಇದೇ ಬಸ್ ಅಧಿಕಾರಿ ಬಿ ಡಿ ಒ ಸುಮಾರು ನಮ್ಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಮಾಡಿದ್ದಾನೆ. ಯಾವ ರೂಟ್ ಮಾಡಿದ್ರೆ ಕೂಡ ಎಲ್ಲ ಮಾಡಿ ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡಿ ಈ ಬಾ ಅದೇ ಪಿ ಪಿ ಡಬ್ಲ್ಯೂ ಅದಾಗಲ್ಲ ಲಾಸ್ಟಲ್ಲಿ ಅದು ಮಾಡ್ಬಿಟ್ಟು ನಮ್ಮ ಹತ್ರ ಮೂರು ಲಕ್ಷ ರೂಪಾಯಿ ಹಣ ತಕೊಂಡು ನಿಮ್ಮ ಅಭಿವೃದ್ಧಿ ಮಾಡ್ತೀನಿ ಅಂತ ಕಾಸು ಕೇಳಿದ್ರೆ ಆ ಮ- ದೊಡ್ಡವ್ರು ದೊಡ್ಡವ್ರು ಕೊಟ್ಟಿದ್ವಿ ಅಂತ ಗಲಾಟೆ ಮಾಡಿದ್ವಿ. ದೊಡ್ಡ ದೊಡ್ಡವ್ರು ಯಾರ ಹತ್ರ ಕೊಟ್ಟಿದ್ವಿ, ನಂಬರ್ ಕೊಡಿ, ಅವ್ರ ಹೆಸರು ಹೇಳಿದ್ರೆ ಹೇಳಿಲ್ಲ. ಅದೇ ಉಪಾಧ್ಯಕ್ಷರು ಸಾಕ್ತಿದ್ದಾರೆ, ಅಧ್ಯಕ್ಷರು ಸಾಕ್ತಿದ್ದಾರೆ, ನಂಬರ್ ನಂಬರ್ಸ್ ಎಲ್ಲ ಸಾಕ್ತಿದ್ದಾರೆ. ಬಡವರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು, ಅವ್ರ ಗಂಡ ಹೆಂಡತಿ ಮಕ್ಕಳು, ಒಂದ್ ಮುದ್ಕ ಇದ್ದಾನೆ, ಮನೆ ಇಲ್ಲ, ಟಾರ್ಪಾಲ್ ಹಾಕೊಂಡ್ರೆ ಕೂಡ ಆಗಲ್ಲ ಅವ್ರ ಶಕ್ತಿ. ಮೂರ್ ನಾಲ್ಕೈದು ಸಲ ಬಂದು ಮರಣಿ ಮಾಡಿದ್ವಿ, ಕರ್ಕೊಂಡು ಹೋಗಿ ತೋರ್ಸಿದ್ವಿ, ಫೋಟೋ ಇಟ್ಕೊಂಡಿದ್ದಾರೆ. ಅವ್ರ ಹತ್ರ ಹಣ ತಕ್ಕೊನೆ ಸೀಟ್ ಮನೆ ಹಾಕ್ತಿವಿ, ಸೆಟ್ ಮನೆ ಹಾಕ್ತಿವಿ ಅಂತ ಮೋಸ ಮಾಡಿ ಇಬ್ಬ ಇಷ್ಟೊತ್ತು ಕೂಡ ಯಾವುದೇ ಮಾಡಿಲ್ಲ. ಯಾವಾಗನ್ನ ಬಂದ್ರೆ ಕಂಪ್ಯೂಟರ್ ಪ್ರಾಬ್ಲಮ್, ಅದು ಪ್ರಾಬ್ಲಮ್ಮು, ನಿಮ್ದು ಅದು ಬಂದಿಲ್ಲ, ಇದು ಬಂದಿಲ್ಲ, ಅದ್ರ ಏನೆಲ್ಲ ಕೇಳ್ಬಿಟ್ಟು ಅವ್ರು ಇವಾಗ ಕೂಡ ಪಾಪ ಟಾರ್ಪಾಲ್ ಹಾಕೊಂಡಿದ್ದಾರೆ. ಇದೇ ಬಾದನಹಳ್ಳಿ ಗಂಡ ಹೆಂಡತಿ ಒಂದು ಮಗು ಆಟ ಅಟ್ಯಾಕ್ ತೀರ್ಕೊಂಡು ಅವ್ರ ಮನೆ ಇಲ್ಲ. ಒಂದ್ ಶೆಡ್ ಹಾಕ್ಕೊಡಿ ಅಂತ ಹೇಳಿದ್ರೆ ನೀನು ಇದ್ದೇ ಹಾಕ್ಕೊಡಿ, ನಮ್ಮ ಪಂಚಾಯತಿನಲ್ಲಿ ದುಡ್ಡಿಲ್ಲ. ಬಡ ಪಾ ನಮ್ಮ ನಮ್ಮೂರಲ್ಲಿ ತಿರುಮಲಹಳ್ಳಿನಲ್ಲಿ ಬಾತ್ರೂಮ್ ಕ ತೋಟದ ಹತ್ರ ಹೋಗ್ತಾ ಇದಾರೆ. ನರೇಂದ್ರ ಮೋದಿ ಮನೆಗೆ ಒಂದು ಬಾತ್ರೂಮ್ ಅಂತ ಕೊಟ್ಟಿದ್ದಾನೆ. ಆ ನರೇಗೆಲ್ಲ ಕೊಡಿ ಅಂದ್ರೆ ನಮ್ಮ ಪಂಚಾಯತಿನಲ್ಲಿ ದುಡ್ಡಿಲ್ಲ. ಫಿಲ್ಟರ್ ಕುಡಿಯೋ ನೀರು ಮೂರ್ ತಿಂಗಳು ನಿಂತೋಯ್ತು. ಏನ್ ಸರ್ ರೆಡಿ ಮಾಡಿ ಸರ್ ಅಂದ್ರೆ ಮಾಡ್ತೀನಿ ಮಾಡ್ತೀನಿ ಅಂದ. ಅದಕ್ಕೆ ನೀನೇ ಮಾಡು, ಎಷ್ಟಾದ್ರೂ ನಾವು ಕೊಡ್ತೀನಿ ಅಂತ ಹೇಳ್ದ. ಸರಿ ನಾನೇ ಮಾಡ್ಸಿದ್ವಿ. ತೊಂಬತ್ತೈದು ಸಾವಿರ ರೂಪಾಯಿ ಆದ್ರೆ ಮೂರ್ ತಿಂಗಳು ದುಡ್ಡೇ ಕೊಡಿಲ್ಲ. ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು, ಅದೇನೋ ತಕೊಂಡ್ ಬರ್ಬೇಕು ಅಂತ ಹೇಳ್ಬಿಟ್ಟು ಅದೇ ಉಪಾಧ್ಯಕ್ಷರು ಅಧ್ಯಕ್ಷರು ನಂಬರ್ಸ್ ಎಲ್ಲ ಅಷ್ಟು ಮಾಡಿದಕ್ಕೆ ಐವತ್ ಸಾವಿರ ರೂಪಾಯಿ ಮಾಡ್ದ. ಐವತ್ ಸಾವಿರ ಅಂಗಡಿ ಹೆಸರು ಕಾಕ. ಅಲ್ಲಿಂದ ಅವ್ರು ಹತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ನಲ್ವತ್ತು ಸಾವಿರ ಕೊಟ್ರು. ನಮ್ದು ಅರವತ್ತು ಸಾವಿರ ಹೋಯ್ತು. ಹೋದ್ರೆ ನಮ್ಮೂರ್ಗೆ ಬಿಡಿಯೋದು. ಮೊನ್ನೆ ರಸ್ತೆ ಒಂದ್ ಲಕ್ಷ ರೂಪಾಯಿ ಫಿಫ್ಟಿ ಫೈವ್ ಒಂದ್ ಲಕ್ಷ ರೂಪಾಯಿ ಆಗಿದ್ರೆ ಕೆಲಸ ಆದಂತ ಸುಮ್ಮನೆ ಇದ್ದ. ಆಮೇಲೆ ಹೋದ್ರೆ ಅರವತ್ಮೂರು ಸಾವಿರ ಮಾಡ್ಕೊಂಡ್ ಬಂದು ಐವತ್ ಸಾವಿರ ರೂಪಾಯಿ ಕೈಗೆ ಬಂತು. ಎಲ್ಲ ಮೋಸ ಮಾಡ್ತಾ ಇದ್ದಾನೆ. ನನ್ಗೆ ಅಲ್ಲ, ಪ್ರತಿಯೊಂದು ನಂಬರ್ಗೆ ಮೋಸ ಆಗ್ತಾ ಇದೆ. ಇದೇ ಪಂಚಾಯತ್ ಎಲ್ಲ ಇನ್ನ ಕೊಂಚ ಜಾಗ ನಡೀತಾ ಇದೆ. ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇದೇ ಆ ಅಗ್ಗ ಇದು ಅಗ್ರಂ ಲೋಕೇಶ್ ಲೋಕೇಶ್ ಪರಿಸ್ಥಿತಿ ಏನಾಗಿದೆ, ಹತ್ತು ಜನ ತಿಳ್ಕೊಬ್ರಿ. ಈ ನಂಬರ್ ಹದಿಮೂರು ಮನೆ ಅದು ಸದಸ್ಯರಿದ್ದಾರೆ ಪಾಪ. ಅವ್ರ ಕಷ್ಟ ಸುಖ ಏನಂದ್ರೆ ಅವ್ನಿಗೇನ್ ಗೊತ್ತು? ಏನ ಕೆಲಸ ಮಾಡಿದ್ರೆ ಅಲಿತಾ ಇದ್ದಾರೆ. ಇದೇ ಕ್ಷೇತ್ರದಲ್ಲ ಒಡವೆ ಎತ್ತಾರೆ, ಕುದುರೆ ಎತ್ತಿ ಆಳ್ಗಳು ಕಷ್ಟ ಕೊಡ್ತಾ ಕಾಸು ಕೊಡ್ತಾ ಇದ್ದಾರೆ.
ನೀವ್ ಹೆಂಗ್ ಮಾಡಿದ್ರಿ? ಜೆ ಸಿ ಬಿ ನೋಡ್ಕೊಂಡಿದ್ರಿ, ನೀವು ಬೆಂಗಳೂರಲ್ಲಿ ಇದ್ದೀವಿ, ನಾವ್ ಬೆಂಗಳೂರಲ್ಲಿ ಇದ್ದೇನು ಎಲ್ಲಿದ್ದೇನು ನಮ್ ತೋಗ್ತೀರಾ, ನಾವ್ ಮಾಡ್ತೀವಿ. ಕೈನಿಂದ ಬಂಡವಾಳ ಹಾಕಿ ನಮ್ಮೂರ್ಗ್ ಮಾಡ್ತಾ ಇದ್ವಿ. ನಾವ್ ಕ್ಲೀನ್ ಮಾಡ್ತೀನಿ ಅಂತ ಆರ್ ತಿಂಗಳಿಂದ ನಾನೇ ಮಾಡ್ತೀನಿ ಅಂತ ನಮ್ಮೂರ್ಗೆ ಕ್ಲೀನ್, ನಮ್ಮೂರಲ್ಲ, ತಾಯ್ನೂರಲ್ಲ, ಅಗರ ಅಲ್ಲ, ಯಾವ ಡೆವಲಪ್ಮೆಂಟ್ ಇಲ್ಲ. ಅವನ್ ಏನನ್ನ ಈ ಸೊತ್ತು ಸರ್ವೆ ನಂಬರ್ ಹೋಗಿ ಯಾರನ್ನ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡಿಮ್ಯಾಂಡ್ ಮಾಡಿ ಆ ಈ ಸೊತ್ತಕ್ಕೆ ನೈಟ್ ಬಂದ್ರೆ ಆರು ಗಂಟೆ ಮೇಲೆ ನಮ್ಮೂರಲ್ಲಿ ಬಂದಿದ್ದಾನೆ. ನಮ್ದೇ ಒಂದೇ ಸರ್ವೆ ನಂಬರು, ನಮ್ ಪಕ್ಕ ಮನೆಯವ್ರದ್ದು ಈ ಸೊತ್ತು ಮಾಡೋಕ್ ಬಂದಿದ್ದಾನೆ ನೈಟ್ ಸರ್ವೆ ಮಾಡಕ. ನಾನ್ ನೋಡ್ಬಿಟ್ಟು ನೋಡಿ ಕರೆಂಟ್ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಚೈನ್ ತಕೊಂಡ್ ಬಂದ್ಬಿಡಿ, ಅವ್ರಿಗೆ ಗೊತ್ತಾಗಲ್ಲ ಅಂತ. ಅಲ್ಲೋಗಿ ನಾವು ಕಟ್ಟಾಕ ಹೋಗಿ ಅವತ್ತ ರೌಂಡ್ ಹಾಕೊಂಡು ಆ ಕಡೆ ಹೋಗಿದ್ದೇನೆ. ಆ ಮನೆ ಹತ್ರ ನಮ್ ತಮ್ಮ ಪೊಲೀಸು ಕಳ್ಸಿದ್ವಿ, ಹೋಗ್ ನೋಡಪ್ಪ ಅಂದ್ರೆ ಆ ಕಡೆಯಿಂದ ಗಾಡಿ ಎತ್ಕೊಂಡು ಓಡ್ತಾನೆ. ಇಂಥ ಕರೆಂಟ್ ಬೇಕಾ ನಮ್ ತಾಯಿ ಹೋಗ್ಲಿಕ್ಕೆ? ನಮ್ ತಾಯಿ ಹೋಗ್ಲಿಲ್ಲ. R N Rama M L A, ನೋಟ್ minister M L A, ಇಷ್ಟು ಜನ ಇದ್ರು ನಮ್ ತಾಯಿಯವರನ್ನು ಮೋಸ ಮಾಡಕ್ ಬರ್ತೀರಾ ನೀವು? ನಮ್ ತಾಯಿಯವರು ಏನ್ ಅಭಿವೃದ್ಧಿ ಮಾಡಿದ್ರೆ? ಕೆರೆ ನೋಡಿ, ಚಳಿಗಾಲ ಅಂದ್ರೆ ಡೆಂಗು ಜ್ವರ, ಊರೆಲ್ಲ ಡೆಂಗು ಜ್ವರ ಬರುತ್ತೆ. ರೋಡ್ನಲ್ಲಿ ಬಿದ್ದೋಗಿ ಸುಮಾರು ಜನ ಆಕ್ಸಿಡೆಂಟ್ಲು, ಮಲ್ಪಿನವರು ಹೆಂಡತಿ ಗಂಡ ಮಕ್ಕಳು ಬಂದು ಮೊನ್ನೆ ಆಕ್ಸಿಡೆಂಟ್ ಐತೆ, ಒಂದ್ ಲಕ್ಷ ರೂಪಾಯಿ ಖರ್ಚು. ಯಾರು ನೋಡ್ತಾರೆ? ನಿನ್ನ ನಾಳೆ ಆಕ್ಸಿಡೆಂಟ್ ಸದ್ಯ ನೀವು ಆಫೀಸಲ್ಲಿ ಕೂತ್ಕೊಂಡಿದೀಯಾ? ಏನ್ ಸರ್ ಅಂದ್ರೆ ಸದ್ಯ ನಿಮ್ದೇನು ಹೋಯ್ತು? ಅದೇ ಕ್ಲೀನ್ ಕೃಷ್ಣಪ್ಪ ಅಂತ ಇದ್ದಾನೆ, ಕರ್ಕೊಂಡು ಹೋಗಿ ನೂರು ರೂಪಾಯಿ ಕೊಟ್ಟು ಎತ್ಕೊಂಡು ಹೋಗಿ ಮೊನ್ನೆ ಮಾಡಿದ್ವಿ. ನಿನ್ ಪಂಚಾಯತಿ ಅಭ ಅಭಿವೃದ್ಧಿ ಅಧಿಕಾರಿ ಏನ್ ಬೇಕು ನಾವು ನೀವು? ನಮ್ಮ ನಮ್ಗೆ ಮೋಸ ಮಾಡ್ತೀರಾ? ನೀವು ಬೆಂಗಳೂರಲ್ಲಿ ಇದ್ವಿ, ಸಂಪಾದನೆ ಮಾಡ್ತಾ ಇದ್ವಿ ಅಂತ ಹೇಳಿ ನಮ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಸ ಮಾಡಿದ್ದಾನೆ. ಬನ್ನಿ ನಮ್ಮ ಊರು ಚೆಕ್ ಮಾಡ್ಕೊಂಬ, ಬಾಜೆಪಿಲ್ಲಿ ಜನ ಕೇಳ್ಕೊ, ಚಂದ್ರಪ್ಪ ಏನ್ ಮಾಡಿದಾನೆ ನಂಬರ್ ಅಂತ. ಯಾರೋ ನಮ್ ದೊಡ್ಡ ಅಧಿಕಾರಿ ಕೇಳಿದ್ರೆ ನೀವು ನಂಬರ್ ಏನ್ ಮಾಡಿದ್ರಿ ಅಂತ ಕೇಳಿದ್ರು. ನಮ್ಕನ ದೊಡ್ಡವರು ಇರ್ಲಿ, ಅವ್ರಿಗೆ ಗೊತ್ತಿಲ್ಲ. ನಾವು ಚಿಕ್ಕ ಬಿಡ್ನಿಂದ ದಾನ ಧರ್ಮ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ಆರೋಗ್ಯ ಚೆನ್ನಾಗೈತೆ, ನಮ್ ದೇವರದೇ ದುಡ್ಡು ಗಿಡ್ಡು ನಮ್ ಕಾಸು ಬೇಕಾಗಿಲ್ಲ. ಹತ್ತು ಜನ ಚೆನ್ನಾಗಿರ್ಲಿ ಅಂತ ನಾವ್ ಮಾಡ್ತಾ ಇರೋದು. ಸತ್ತು ಯಾರು ನಮ್ಮೂರಲ್ಲಿ ತೀರ್ಕೊಂಡ್ರೆ ಬಡವರು ಏನ್ ಸರ್ ಹಿಂಗಾಗಿದೆ ಅಂತ, ನಮ್ಮ ಪಂಚಾಯತ್ನಲ್ಲಿ ದುಡ್ಡಿಲ್ಲಪ್ಪ, ನಿಮ್ಮ ಹತ್ರ ಇದ್ದೆ ಕೊಡಿ. ನಮ್ ಶಕ್ತಿ ನಾವು ಸಾವಿರ ಎರಡ್ ಸಾವಿರ ಕೊಡ್ತೀವಿ, ದಾನ ಮಾಡ್ತೀವಿ, ಅವ್ರ ದಿನ ರಜೆ ಮಾಡ್ತೀವಿ. ಆವತ್ತನೇ ಮಾಡ್ತಾ ಇದ್ವಿ, ಇವತ್ತು ಮಾಡ್ತಾ ಇದ್ವಿ. ನಂಬರ್ ಏನೋ ಮಾಡ್ತಾ ಇಲ್ಲ. ನಲವತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಜನಸೇವೆ. ಇದೇ ಕಾಲೇಜಲ್ಲಿ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ. ಇದೇ ಕಾಲೇಜ್ ಪೈಂಟ್ ಕೊಟ್ಟ ಹೊಡೆಯಕ್ಕಾಗಿಲ್ಲ. ನಮ್ ಸ್ನೇಹಿತರು ಬೆಂಗಳೂರಿನಿಂದ ಹರೀಶ್ ಶೆಟ್ಟಿ ಹೋಗಿ ಕೇಳ್ಕೊಳ್ಳಿ, ಏಳು ಲಕ್ಷ ರೂಪಾಯಿ ಪೈಂಟ್ ಹೊರ್ಕೊಟ್ಟ. ಇದೇ ಗಣೇಶ್ ಗಣೇಶ್ ಗುಡಿ ಕಟ್ಬೇಕು, ಅಲ್ಲಿ ಸ್ವಲ್ಪ ಕಾಂಪೌಂಡ್ ಕಟ್ಕೊಡಿ ಅಂತ ಹೇಳಿದ್ರೆ ಅಧ್ಯಕ್ಷನೇ ಉಪಾಧ್ಯಕ್ಷನ ಕರ್ಕೊಂಡು ಹೋಗಿದ್ವಿ. ನೀವು ಆಗ ಕಾಲೇಜ್ ಹತ್ರ ಬಂದು ವಾಪಸ್ ಓಡ್ ಬರ್ತೀರಾ ನೀವು, ಆಗಲ್ಲ ಅಂತ. ಆ ಕಾಲೇಜ್ ನಿಮ್ದಲ್ಲ, ನಮ್ ಪಂಚಾಯತ್ ಅಲ್ಲ, ಪೊಲೀಸ್ ಸ್ಟೇಷನ್ ನಮ್ದಲ್ಲ, ಆಸ್ತಿ ನಮ್ದಲ್ಲ, ಗೌರ್ಮೆಂಟ್ ಆಸ್ತಿ ನಮ್ದಲ್ಲ, ಬೇರೆ ನಮ್ದಲ್ಲ, ನಮ್ಮ ಹೋಬ್ಳಿದಲ್ಲ, ಅದರ ಬಾದಾಮಿ ನಮ್ದಲ್ಲ. ರೇಟ್ ಹಾಕೊಡು ಅಂದ್ರೆ ನಿಮ್ ಕೈಲಿಂದ ಆಗದೆ ಆಗ್ತದೆ, ನಮ್ಮಿಂದ ಆಗಲ್ಲ. ಕೇಬಲ್ ತಂದ್ಕೊಳ್ಳಿ, ನಮಗೆ ತಕ್ಕಂತೆ ನಾವು ಕೊಡ್ತೀವಿ.
ಆಗಲ್ಲ. ನಿಮ್ಗೆ ಒಂದ್ ನಂಬರ್ ಬೆಲೆ ಇಲ್ಲ. ಒಂದ್ ನಂಬರ್ ಅಂದ್ರೆ ಕಾನ್ಸ್ಟೇಬಲ್ ಪವರ್. ಕಾನ್ಸ್ಟೇಬಲ್ ಇಲ್ಲ, ಕಾನ್ಸ್ಟೇಬಲ್ ಇಲ್ಲ ಅಂದ್ರೆ ನಾವು ಬದುಕಕ್ ಆಗಲ್ಲ. ಅಂತ ಅವ್ರು ಬಂದ್ರೆ ನೀರು ಕೊಡೋ ಸಾಯ್ತೀಯ ನೀವು? ನೀನ್ ಅಪ್ಪನ ನೀರು ಕೊಡ್ತೀರಾ? ನಮ್ಮ ದುಡ್ಡು, ನಮ್ ತೆರಿಗೆ, ನಮ್ ದುಡ್ಡು ಕೊಡೋದು. ಒಂದ್ ನಂಬರ್ ಕೊಡ್ರಿ, ಟೀ ಕೊಡಲ್ಲ, ನೀರ್ ಕೊಡಲ್ಲ. ನೀವು ಬಂದ್ರೆ ಬರ್ರಿ, ಹೋಗ್ತಾ ಹೋದ್ರು. ಯಾರನ್ನ ಈಸೋದ್ ಬಂದ್ರೆ ಓಡ್ ಬರ್ತಾನೆ, ಕಾರ್ ಎತ್ಕೊಂಡ್ ಬರ್ತಾನೆ, ನೇಟ್ ಬರ್ತಾನೆ. ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಬೆಲೆ ಕೊಡಲ್ಲ. ಅಧ್ಯಕ್ಷ ಎಂಬ ಅಧ್ಯಕ್ಷ ಅಂದ್ರೆ ಏನ್ ನಿಮ್ಗೆ ಗೊತ್ತಾ? ಅಂತ ಅವ್ನು ಕೂತ್ಕೊಂಬ ನೀನು, ನಿನ್ ಏನ್ ಗೊತ್ತಾ? ನಿನ್ ಬಂದಿರೋದು ನಮ್ಗೋಸ್ಕರ, ನಿಮ್ಗೋಸ್ಕರ ನಾವ್ ಬಂದಿಲ್ಲ. ನಾವ್ ಐದು ವರ್ಷ ಸಾಕ್ಬಿಟ್ಟಲ್ಲ, ನಾವ್ ಮಾಡಿರೋ ಕೆಲಸ ಹೇಳ್ಕೋಬೇಕು.
ಮೈಕ್ ಎತ್ಕೊ, ಮೈಕ್ ಮಾట్లాಡ.
ಅದು ಸರ್ ಅವ್ರು ಬರ್ತಾರೆ.
ಒಂದ್ ಮಾತು ಮಾತು.
ಆ ಬರೋರ್ಗೆ ಬರೋರ್ ನ್ಯಾಯ ಸಿಗ್ತಾ ಅಂದ್ರೆ ನಮ್ಗೆ ಸಿಗ್ತಾ ಇಲ್ಲ ನ್ಯಾಯ. ಅದಕ್ಕೆ ನಾವು ದಂಡಿ ಕೂತ್ಕೊಳ್ಳೋದು. ನೀವು ಆಗ್ಲಿ, ಸಿ ಆಗ್ಲಿ, ನಮ್ ಸಿ ಎಂ ಆಗ್ಲಿ, ನಮ್ಮೆಲ್ಲ ಎಂ ಎಲ್ ಎ ಆಗ್ಲಿ, ನಮ್ಗೆ ನ್ಯಾಯ ಬೇಕು. ನಮ್ ತಾಯಿಯವರು ಅಭಿವೃದ್ಧಿ ಆಗ್ಬೇಕು. ರೋಡ್ ಊರಲ್ಲಿ ಡೆಲ್ಲಿ ಬೇಡ, ಮೋರಿ ಕ್ಲೀನ್ ಇಲ್ಲ, ರಸ್ತೆ ಕಚ್ಚೆ ನೋಡ್ಕೊಂಡು ಬಂದ್ರೆ ಬಾಯಿ ರೋಡ್ ಇಲ್ಲ. ಒಬ್ಬರು ಕೆಲ್ಸಗಾರ ಬಂದ್ರೆ ಅವ್ನು ಪೇಮೆಂಟ್ ಮಾಡಲ್ಲ. ಆಮೇಲೆ ಮಾಡ್ತಾರೆ, ಅವ್ನು ಕೊಟ್ಟೆ ಬರಲಿಲ್ಲ, ಅವ್ನು ಅವ್ನ ಕೆಲಸ ಮಾತ್ರ ದೂರ ಬೇಡ, ನಿಮ್ಗೆ ಮಾತಾಡ್ಬೇಕು. ಒಂದ್ ದಿನ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಪಾದನೆ ಮಾಡ್ತೀವಿ, ಜೇಬಿನಲ್ಲಿ ಇಟ್ಕೊಂಡು ಹೋಗ್ತೀವಿ. ಆ ಬಡವರು ನಾವು ಒಂದು ವಾರ ಕೆಲಸ ಮಾಡಿದ್ರೆ ಅವ್ರು ರಾತ್ರಿ ದೂರ ಬೇಡ. ನಾವಿರ್ತೀವಿ ಊಟ ಇಲ್ಲ ಅಂದ್ರೆ ಅವ್ನ ಹೆಂಡತಿ ಮಾತ್ರ ಹೇಳ್ಬೇಕು, ಅವ್ನು ಗೊತ್ತೇ ಇರ್ಬೇಕು, ಅವ್ನ ಹೆಂಡತಿ ಯಾಕೆ ಮಾತ್ರ ಹೇಳ್ಬೇಕು. ಅವ್ರು ಪೇಮೆಂಟ್ ಕೊಡಲ್ಲ, ಪೇಮೆಂಟ್ ಕೊಡಲ್ಲ ಪಾಪ, ಅವ್ರು ಯಾರು ಬರಲ್ಲ. ಒಬ್ಬನ ಒಬ್ಬನ ಎಷ್ಟಿರ್ತಾನೆ, ನಾಲ್ಕು ಕಲ್ಲಿನ ಕೆಲಸ ಮಾಡ್ಬೇಕು. ಇಲ್ಲಿ ಎಂಟು ಎಂಟು ವಾರದಾಗೆ ಎಂಟು ವಾರ ಕಸ ತೆಗಿಯಕ್ಕಾಗತ್ತೆ ಅವನಿಂದ? ಬೇರೆ ಕಡೆ ಕೆಳ ಖಾಲಿ ಓಡ್ಸೋ ಮಾತ್ರ ದೇವರು ಒಬ್ರು ಇಷ್ಟಪ್ಪ ಅಂತ ಪಾಪ ಬಂದಿರುವಂತ ಒಂದು ವಾರ ಕೆಲಸ ಮಧ್ಯಾಹ್ನ ಹೋಗ್ಬಿಡ್ತಾರೆ. ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಜ್ಯೋತಿ.
ಯಾವ ಊರಮ್ಮ?
ಇದೇ ಊರು ಸರ್, ನಮ್ದು ಹಾಸನ್ನು, ನಾವು ಬೇಕರಿ.
ಏನಂತ ಹೇಳಿದ್ರಮ್ಮ?
ಅವರು ನೀರ್ ಕಲೆಕ್ಷನ್ ಬೇಕು ಸರ್, ನನ್ ಮನೆ ಕಟ್ತಾ ಇದೀನಿ ಅಂದ್ರೆ ಗೃಹ ಪ್ರವೇಶ ಮಾಡ್ಕೊಂಡ್ ಬಾ, ಕಾರ್ಡ್ ತಗೊಂಡ್ ಬಾ ಕೊಡ್ತೀನಿ.
ಗೃಹ ಪ್ರವೇಶ?
ಗೃಹ ಪ್ರವೇಶ ಮಾಡ್ಕೊಂಡು ಕಾರ್ಡ್ ತಗೊಂಡ್ ಬಾ ಕೊಡ್ತೀನಿ, ಕಾರ್ಡ್ ಮಾಡ್ಸ್ಕೊಂಡ್ ಬಾ, ನಾನ್ ನೀರ್ ಕಲೆಕ್ಷನ್ ಕೊಡ್ತೀನಿ ನಿನಗೆ.
ಯಾರು ಹೇಳಿದ್ದು?
P D R sir.
ಅವ್ರ ಹೆಸರು?
ಸರ್ ಅವ್ರ ಹೆಸರು.
ಶ್ರೀನಿವಾಸ ರೆಡ್ಡಿನಾ?